ಅಂದ್ರೆ ಅವರು ಸೌತ್ ಆಫ್ರಿಕಾದಿಂದ ಬಂದ್ರಲ್ಲ, ಅವಾಗ ದೇಶ ಸಂಚಾರ ಮಾಡಿದ್ರು ಅವರು. ಅವಾಗ ನಮ್ಮ ದೇಶದಲ್ಲಿ ಉದ್ಯೋಗ ಇದ್ದಿದ್ದಿಲ್ಲ, ಬಡತನ ಅಳವಡಿಸಿತ್ತು. ಇದನ್ನು ಹೋಗ್ಲಾಡ್ಸಕ್ಕೆ ಅವ್ರು ಏನು ಮಾಡಿದ್ರು ಅಂದ್ರೆ, ಒಂದು ಸ್ವತಂತ್ರ ಉದ್ಯೋಗ ಬೇಕು, ಪ್ರತಿಯೊಬ್ಬರಿಗೂ ಉದ್ಯೋಗ ಸಿಗ್ಬೇಕು, ಅವರವರ ಹಳ್ಳಿಯಾಗ ಅವ್ರದೇ ಆದ ಒಂದು ಉದ್ಯೋಗ ಇರ್ಬೇಕಂತೇಳಿ ಪರ್ಯಟನ ಮಾಡುವ ಹೊತ್ನ್ಯಾಗ ಒಂದು ಹಳ್ಳಿಯಲ್ಲಿ ಒಂದು ಮುದುಕಿನ ಕಂಡ್ರು ಅವರು. ನೋಡಿದ್ರು. ಆ ಮುದುಕಿ ಏನು ಮಾಡ್ತಿತ್ತಂದ್ರ, ತನ್ನ ಹೊಲದಾಗಿನ ಹತ್ತಿ ಬೆಳೆದದ್ದನ್ನ ಬೀಜ ತೆಗೆದು ಅದನ್ನ ಅರಳಿ ಮಾಡಿ ನೂಲ್ತಿದ್ಲಕ್ಕಿ. ಅದನ್ನು ಗಾಂಧೀಜಿ ಅವರು ಲಕ್ಷ ಕೊಟ್ಟು ನೋಡಿ ಆ ಅಜ್ಜಿಯಿಂದ ತಿಳ್ಕೊಂಡ್ರು ಅವರು. ಏನು ಮಾಡ್ತಿದ್ಯಾ ನೀ ಅಂತ ಕೇಳಿದಾಗ ಅವರು ಹೇಳ್ತಾ, ಅಜ್ಜಿ ಇಲ್ಲ, ನಮ್ಮ ಹೊಲದಾಗ ಇದನ್ನ ಹತ್ತಿ ಬೆಳಿತೀವಿ, ನಾನು ಇದನ್ನ ಬೀಜವನ್ನು ಬೇರ್ಪಡಿಸಿ ನೂಲು ತೆಗಿತೀನಿ ಈ ಹತ್ತಿಲಿಂದ. ಇದು ಬೀಜ ನನ್ನ ದನಗಳಿಗೆ ಆಹಾರವಾಗಿ ಮಾರ್ಪಾಡಾಕತಿ, ಇದನ್ನ ನೂಲು ತೆಗಿತೇನೆ ನಾನು. ನೂಲು ಏನು ಮಾಡ್ತಿ? ಇಲ್ಲ, ಇಲ್ಲಿ ನಮ್ಮ ಊರಾಗ ಒಬ್ಬ ನೇಕಾರ ಅದಾನ, ಅವನಿಗೆ ಈ ನೂಲನ್ನು ಕೊಡ್ತೀನಿ, ನನ್ನ ಮನೆಗೆ ಆಗುವಷ್ಟು ಬಟ್ಟೆನವ ನನಗೆ ನೇಯ್ದು ಕೊಡ್ತಾನ, ಅವಂಗ ನೀ ಏನು ಕೊಡ್ತಿ ಅಂತ ಕೇಳಿದಾಗ, ನನ್ನ ಹೊಲದಾಗ ಬೆಳೆದಂಥ ಕಾಳು ಕಡಿ ಕೊಡ್ತೇನೆ, ಅವಂದು ಉಪಜೀವನ ಆಗತ್ತ ಅಂತ ಅಂದಾಗ ಗಾಂಧೀಜಿ ಅವ್ರಿಗೆ, ಓ, ಇದರಿಂದ ಒಂದು ಕುಟುಂಬ ನಿರ್ವಹಣೆ ಆಗತ್ತೈತಿ ಅಂಥೇಳಿ ಮನಗಂಡ ಅವ್ರು ಏನು ಮಾಡಿದರು, ತಮ್ಮ ಅನುಯಾಯಿಗಳಿಗೆ ತಮ್ಮ ಆಶ್ರಮದಲ್ಲಿ ಹೇಳಿದ್ರು ಅವರು, ಒಬ್ಬ ಮನುಷ್ಯ ತನ್ನ ಉಪಜೀವನಕ್ಕೆ ಬೇಕಾಗುವಂಥ ಉತ್ಪಾದನೆ ತಾನ ಮಾಡ್ಕೋಬೇಕು. ಎಷ್ಟೋ ಮಂದಿ ನೀವು ಇಲ್ಲೇ ಮಿಲ್ಲಿನೊಳಗೆ ಕೆಲಸ ಮಾಡ್ತೀರಿ, ಆ ಮಿಲ್ಲಿನಾಗ ಅದು ಎಲೆಕ್ಟ್ರಿಕ್ ಕರೆಂಟಿನಿಂದ ಉತ್ಪಾದನೆ ಆಕತಿ. ಅದನ್ನು ಸ್ವತಃ ಕೈಯಿಂದ ತಯಾರು ಮಾಡುವಂಥ ಒಂದು ಚರಕನ್ನ ನೀವು ಕಂಡು ಹಿಡಿದು ಕೊಡ್ರಿ ನಮಗೆ ಅಂತೇಳಿ ಗಾಂಧೀಜಿಯವರು ಸಲಹೆ ಕೊಟ್ರು. ಅದ್ರಾಗ ಒಬ್ಬ ಮನೆಯ ಆ ಏನಲ್ಲಿ ಮಿಲ್ಲಿನೊಳಗೆ ಕೆಲಸ ಮಾಡುವಂಥ ಮನುಷ್ಯ ಅವ ಅಲ್ಲಿವ ಸ್ಪೇರ್ ತೊಗೊಂಡ್ಬಂದು ಅದನ್ನು ವುಡ್ಡಿನೊಳಗೆ ತಯಾರು ಮಾಡಿ ಗಾಂಧೀಜಿಯವರಿಗೆ ಡೆಮೋ ಮಾಡಿದ. ನಾಲ್ಕು ಸ್ಪೆಂಡಲಿನ ಚರಕವನ್ನು ತಯಾರು ಮಾಡಿ ಗಾಂಧೀಜಿಯವರಿಗೆ ಕೊಟ್ಟ. ಕೊಟ್ಟು ಕೂಡ ಅದನ್ನು ಗಾಂಧೀಜಿಯವರು ಅಪ್ರಿಷಿಯೇಟ್ ಮಾಡ್ಕೊಂಡ್ರು. ಇದರಿಂದ ಒಬ್ಬರ ಉಪಜೀವನ ಆಗತ್ತ ಅಂಥೇಳಿ ಮನಗಂಡ ಆ ಚರಕಕ್ಕೆ ಅವನ ಹೆಸರ ಇಟ್ರ. ಅವ ಅದನ್ನು ತಯಾರು ಮಾಡಿ ಕೊಟ್ಟವ ಏಕಂಬರನಾಥ್ ಅಂಥೇಳಿ. ಆ ಚರಕದ ಹೆಸರ ಅಂಬರ್ ಚರಕ, ಅಂಬರ್ ಚರಕ ಅಂತೇಳಿ ಆ ಚರಕಕ್ಕೆ ಹೆಸರಿಟ್ರು. ಇನ್ನುವರೆಗೂ ಅದು ಆವಿಷ್ಕಾರ ಆಗಿ ಆಗಿ ಮೊದಲು ವುಡ್ಡಿನೊಳಗಿತ್ತು, ಈಗ ಅದು ಸ್ಟೀಲ್ನೊಳಗೆ ತಯಾರಾಗಿ ಮೊದಲು ನಾಲ್ಕು ಚರಕ ನಾಲ್ಕು ಸ್ಪೆಂಡಲ್ಲಿಂದಿತ್ತು, ಈಗ ಎಂಟರಿಂದ ಹತ್ತು ಚರಕ ಸ್ಪೆಂಡಲ್ವರೆಗೂ ಆವಿಷ್ಕಾರಗೊಂಡೈತಿ. ಈಗ ಚರಕ ಜನ್ಮ ತಾಳೈತೆ. ಇದರಿಂದ ಒಟ್ಟುಗೂಡಿ ಕೆಲಸ ಮಾಡುವಂಥ ಪ್ರೊವಿಷನಲ್ ಪ್ರೊವಿಷನ್ ಹಾಕಿ ಕೊಟ್ಟವ್ರು ಯಾರು ಅಂದ್ರೆ ಗಾಂಧೀಜಿ. ಹಾಗಾಗಿ ಅದಕ್ಕೆ ಗಾಂಧಿ ಕೆಲಸ ಅಂಥೇಳಿ ಎಲ್ಲರೂ ಕರಿತೇವೆ ನಾವು.